ಅಧಿವೇಶನದಲ್ಲಿ ಉತ್ತರ Karnataka ದ ಕುರಿತು ಸಮಸ್ಯೆ ಚರ್ಚೆ ಆಗ್ತಾ ಇಲ್ಲ ಅಂತ ವಿರೋಧ ಪಕ್ಷದವರು ಕೇವಲ ರಾಜಕೀಯಕ್ಕೋಸ್ಕರ ಬಾವಿಗೆ ಇಳಿದು ಧರಣಿಯನ್ನ ಮಾಡ್ತಿದ್ದಾರೆ. ಯಾವುದೇ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ವಿಪಕ್ಷಗಳು ಅವಕಾಶವನ್ನ ನೀಡ್ತಾ ಇಲ್ಲ. ಹೀಗಂತ ಬೆಳಗಾವಿಯಲ್ಲಿ ವಿಪಕ್ಷಗಳ ವಿರುದ್ಧ ಸಚಿವ Dinesh Gundu Rao ಕಿಡಿಯನ್ನ ಕಾರಿರುವಂತದ್ದು.
ಸಚಿವರು ಉತ್ತರ ಕೊಟ್ಟಿದ್ದಾರೆ. ನಮ್ಮ ಕಡೆಯಿಂದ ಏನು ಮಾಡ್ತೀವಿ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ಮುಂದೆನೂ ಕೂಡ ಮುಖ್ಯಮಂತ್ರಿಗಳು ಇನ್ನೂ ಅದರ ಬಗ್ಗೆ ಅವರು ಮಾತಾಡ್ತಾರೆ. ಇನ್ನು ಸದನ ನಡೀತಾ ಉಂಟು. ಆದ್ದರಿಂದ ಕೇಂದ್ರ ಸರ್ಕಾರದಿಂದ ಇದುವರೆಗೂ ಒಂದು ಬಿಡಿಗಾಸು ಕೂಡ ಬಂದಿಲ್ಲ. ನಾವೇ ಎಲ್ಲ ಪ್ರತಿಯೊಂದು ಮಾಹಿತಿಯನ್ನು ಅವರಿಗೆ ಕೊಟ್ಟಾಯಿತು, ವರದಿಯನ್ನು ಒಪ್ಸಾಯಿತು. ಅವ್ರ ತಂಡ ಬಂದು ಸುಮಾರು ತಿಂಗಳುಗಳೇ ಆಯಿತು, ತಂಡ ಬಂದು ವೀಕ್ಷಣೆ ಮಾಡೋದ್ರು. ಇಡೀ ದೇಶದಲ್ಲಿ ಯಾವ ಸರ್ಕಾರ ಕೂಡ ಬರಗಾಲದ ವಿಚಾರದಲ್ಲಿ ಕೇಂದ್ರ ಸರ್ಕಾರಕ್ಕೆ ಸ್ಪಷ್ಟವಾದಂಥ ವರದಿಯನ್ನು ಒಪ್ಪಿಸಿ ಮತ್ತು ಎಲ್ಲ ರೀತಿಯ ಒಂದು ಮಾಹಿತಿಗಳನ್ನು ಕೊಟ್ಟು ಬೇರೆ ಯಾವ ಸರ್ಕಾರ ಕೂಡ ಇಷ್ಟು ಚೆನ್ನಾಗಿ ಮಾಡಿಲ್ಲ, ಅಷ್ಟು ನಾವು ಮಾಡಿದ್ದೇವೆ. ಆದ್ದರಿಂದ ಈ ಬಿ ಜೆ ಪಿಯವರು ಹೇಳಿ ನಮ್ಮ ರಾಜ್ಯದಿಂದ ಹಣ ಬಿಡುಗಡೆ ಆಗಬೇಕು, ಈಗಾಗಲೇ ಕೃಷ್ಣ ಬೈರೇಗೌಡರು ಅನೌನ್ಸ್ ಮಾಡಿದ್ದಾರೆ. ಮತ್ತು ಇನ್ನು ಮುಂದೆ ಏನು ಮಾಡ್ತೀವಿ ಅದನ್ನು ಕೂಡ ಮುಖ್ಯಮಂತ್ರಿಗಳು ಅವ್ರ ಉತ್ತರದಲ್ಲೂ ಹೇಳ್ತಾರೆ. ಆದರೆ ಇವ್ರ ಜವಾಬ್ದಾರಿ ಏನಿಲ್ವಾ? ಸೊ ಇಲ್ಲಿ ಹೋರಾಟ ಮಾಡೋದ್ರ ಜೊತೆ ಜೊತೆಯಲ್ಲಿ ಕೇಂದ್ರದಲ್ಲಿ ಇಪ್ಪತ್ತೈದು ಎಂ ಪಿಗಳು ಇಟ್ಕೊಂಡು ಮತ್ತು ಇಷ್ಟೊಂದೆಲ್ಲ ಸಚಿವರು.